ಬೆಂಗಳೂರು ನಾಗರಬಾವಿ ಎರಡನೇ ಹಂತದಲ್ಲಿ.
ಎಲ್ಲ ಒಳ್ಳೊಳ್ಳೆ ಎಜುಕೇಟೆಡ್ಸು ಮತ್ತು ತುಂಬ ಒಳ್ಳೆಯ ಜನ ಇರೋಂಥ ಒಂದು ಸರ್ಕಲ್ಲು ಅದು. ಇಲ್ಲಿನ ಸ್ನೇಹಿತರು ನಮ್ಮ ಡಾಕ್ಟರ್ ರಘು ಅವರು ಮತ್ತು ಎಲ್ಲರೂ, ನಮ್ಮ ಪುಟ್ಟಸಾಮಣ್ಣವ್ರು ಇರ್ಬೋದು, ಮೋಹನ್ ಕುಮಾರ್ ಇರ್ಬೋದು, ಎಲ್ಲರೂ ಬಂದು ಬೆಳಗ್ಗೆನೇ ವಿಶ್ ಮಾಡಿ ಹೋದರು.
ಇಲ್ಲಿ ಏನು ಅಂತಂದರೆ ವಿಶೇಷ, ಇಲ್ಲೆಲ್ಲ ಸೇರಿಕೊಂಡು ಬೆಳಗ್ಗೆನೆ ನಾವು ಕಾಫಿ ವಾಕಿಂಗ್ ಆದಮೇಲೆ ಬಂದು ಕಾಫಿ ಕುಡಿದು ಕಷ್ಟ ಸುಖ ಮತ್ತು ರಾಜಕೀಯ ವಿದ್ಯಮಾನಗಳೆಲ್ಲ ಚರ್ಚಿಸ್ತಾ ಇರ್ತೀವಿ. ಹಾಗಾಗಿ ಈ ಭಾಗದಲ್ಲಿ ಎಲ್ಲ ಒಳ್ಳೆ ಎಲ್ಲ ಒಳ್ಳೆ ಎಜುಕೇಟೆಡ್ಸ್ ಇರುವಂಥ ಜಾಗ. ಸೊ ಹಾಗಾಗಿ ಇಲ್ಲಿ ಈ ಬಳಗದಲ್ಲಿ ಪ್ರತಿ ವರ್ಷವೂ ಇಲ್ಲಿ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಕರೆದು ಅವರೇ ಎಲ್ಲ ಅವರೇ ಮಾಡುವಂಥ ಒಂದು ಹುಟ್ಟುಹಬ್ಬ. ಹಾಗಾಗಿ ಇದಕ್ಕೆ ತುಂಬ ನಮ್ಮ ಪ್ರಾಮುಖ್ಯತೆ ಕೊಡ್ತೀವಿ. ಮತ್ತು ಈ ಭಾಗದಲ್ಲಿ ತುಂಬ ಚೆನ್ನಾಗೆಲ್ಲ ಒಳ್ಳೆ ಜ ಸ್ನೇಹ ಇದೆ. ನಾವೆಲ್ಲ ಸೇರಿಕೊಂಡು ಕಾಂಗ್ರೆಸ್ ಪಕ್ಷ ಕಟ್ತಾ ಇದ್ದೀವಿ. ಮತ್ತು ತುಂಬ ವರ್ಷದಿಂದ ನಾವು ಇಲ್ಲೆಲ್ಲೇ ಈ ಭಾಗದಲ್ಲಿ ಮೂವತ್ತು ವರ್ಷದಿಂದ ಇರೋದ್ರಿಂದ ಇಲ್ಲಿ ಜನ ಸಂಪರ್ಕ ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಈ ಭಾಗದಲ್ಲಿ ಇದ್ದು ನಾವು ಇವರ ಅಭಿಮಾನ ಪಡೆಯೋದಕ್ಕೆ ನಮಗೆ ತುಂಬ ಸಂತೋಷ ಅಂತ ಹೇಳ್ಬಿಟ್ಟು ಹೇಳಿ.
ಸರ್, ರಾಮೋಜಿಗೌಡರಿಗೂ ತಾವು ತುಂಬ ಓಡಾಡಿದ್ರಿ, ಅವ್ರು ಜೈ ಬಾರಿಸಿ ಒಳ್ಳೆ ಇದರಿಂದ ಗೆದ್ದರು, ಏನು ಹೇಳಕ್ಕೆ ಬಯಸ್ತೀರ ಅವ್ರಿಗೆ?
ಹೌದು. ಈಗ ರಾಮೋಜಿ ಗೌಡರು ಮತ್ತು ನಮ್ಮ ರಘು, ಡಾಕ್ಟರ್ ರಘು ಅವರು ಮತ್ತು ಬೆಟ್ಸಾಮ್ ಗೌಡರು ಎಲ್ಲ ಸೇರಿಕೊಂಡು, ಮೋಹನ್ ಕುಮಾರ್ ಅವರು, ಶೇಖರ ಎಲ್ಲ ಸೇರಿಕೊಂಡು ನಾವು ಮನೆ ಮನೆ ಮಾಡಿ ಒಂದು ಓಟು ಬಿಡ್ದಂಗೆ ನಾವು ಈ ಭಾಗದಲ್ಲಿ ತುಂಬ ಲೀಡ್ ಕೊಟ್ಟಿದ್ದೀವಿ. ಮತ್ತು ಅವರು ಅತ್ಯಧಿಕವಾಗಿ ಈಗ ಈ ಬಾರಿ ನಡೆದಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅತ್ಯಧಿಕವಾದಂಥ ಚ ಮತಗಳಿಂದ ಗೆದ್ದಿರೋದ್ರಿಂದ ಅದು ರಾಮೋಜಿ ಗೌಡರು. ಅದೆಲ್ಲ ಎಲ್ಲ ನಮ್ಮ ಶ್ರಮ ಸೇರಿ ಮಾಡಿದ್ದಕ್ಕೆ ಇವತ್ತು ಅವರು ಇವತ್ತು ಎಮ್ ಎಲ್ ಸಿ ಆಗಿದ್ದಾರೆ. ಅವ್ರಿಗೂ ನಮ್ಮ ಎಲ್ಲ ಬೈಟು ಕಾಫಿ ಮತ್ತು ಎಲ್ಲ ಬಳೆ ನಮ್ಮ ಕಾಂಗ್ರೆಸ್ ಇದು ಕಾರ್ಯಕರ್ತರಿಂದ ಅವ್ರಿಗೆ ಅಭಿಮಾನವನ್ನು ಸಲ್ಲಿಸ್ತೀವಿ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ನನಗೆ ಅತಿ ಆನಂದವಾಗ್ತಾ ಇದೆ. ಏನು ಅಂದರೆ, ಇದು ವಿದ್ಯಾವಂತರ, ಬುದ್ಧಿವಂತರ, ಬುದ್ಧಿಜೀವಿಗಳ ಒಂದು ಚಿಂತನೆ ಇರ್ತಕ್ಕಂಥ ಒಂದು ಸರ್ಕಲ್ನಲ್ಲಿ ಈ ಅಪಾರವಾದ ಪ್ರೀತಿ, ವಿಶ್ವಾಸ, ಒಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂಥದ್ದು, ಅವ್ರಿಗೆ ಎಲ್ಲ ಪಕ್ಷಾತೀತವಾಗಿ ಆ ಒಂದು ಅವ್ರಿಗೆ ಬೆಂಬಲ, ಅವರ ಒಂದು ಮುಂದಿನ ದಿನಗಳಲ್ಲಿ ಅವರ ಒಂದು ಉನ್ನತ ಸ್ಥಾನದಲ್ಲಿ ನೋಡ್ತಕ್ಕಂಥ ಒಂದು ಆಸೆ ಆಕಾಂಕ್ಷೆಗಳನ್ನ ಅವರು ಇವತ್ತು ಹೊರ ಹಾಕಿದ್ದಾರೆ. ಸೊ ಈ ನನಗೆ ನಿಜವಾಗ್ಲೂ ಡಾಕ್ಟರ್ ರಾಜು ಅವ್ರನ್ನ ಅತಿ ಸರಳವಾದ, ಕಳೆದ ಮೂರು ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಇದರ ತತ್ವ ಸಿದ್ಧಾಂತಗಳಡಿ ಯಾವುದೇ ಆಮಿಷಕ್ಕೆ ಒಡ್ಡಾಗದೆ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಇವತ್ತು state K P C C executive member ಆಗಿ ಸೇವೆ ಸಲ್ಲಿಸಿ ಅಂತಾರಾಜ್ಯ ಮಟ್ಟದಲ್ಲೂ ಚುನಾವಣೆಗಳನ್ನ ಮಾಡ್ತಕ್ಕಂಥದ್ದು, ಅತಿ ಉತ್ಸಾಹಕವಾಗಿ ನಮ್ಮ ಪಕ್ಷಕ್ಕೆ ಅವರ ಸೇವೆ ಅತಿ ಉತ್ತಮವಾಗಿದೆ. ಸೊ ಈ ಒಂದನ್ನೆಲ್ಲ ನೋಡಿ ಇಲ್ಲಿರ್ತಕ್ಕಂಥ ಪ್ರಾಜ್ಞರು ಈ ಒಂದು ಅಪಾರ ಪ್ರೀತಿ ವಿಶ್ವಾಸ ತೋರಿಸ್ತಕ್ಕಂಥದ್ದು ನನಗೆ ನಿಜವಾಗ್ಲೂ ಪ್ರೌಡ್ ಅಂತಲೇ ಹೇಳಬೇಕು. ಈ ಒಂದು ಶುಭ ಮುಂಜಾನೆಯಲ್ಲಿ ಡಾಕ್ಟರ್ ರಾಜುರವರಿಗೆ ಉನ್ನತ ಸ್ಥಾನಕ್ಕೆ ಗಳಿಸಿ ಅವರು ಅವರ ಒಂದು ಸೇವೆ ನಮ್ಮೆಲ್ಲರ ಒಂದು ಜೀವನದ ಗುರಿ, ಆಸೆ, ಆಕಾಂಕ್ಷೆಗಳೇನಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖೇನ ಈ ಒಂದು ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ಬಿ ಡಿ ಎ ಮೆಂಬರ್ ಸದಸ್ಯರಾದಂಥ ಮಾನ್ಯ ಪುಟ್ಸಮಣ್ಣ ಅವರು, ಮಾಜಿ ಕಾರ್ಪೊರೇಟರ್ ಆದಂಥ ಮೋಹನ್ ಕುಮಾರ್ ಅವರು ಹಾಗೂ ನಮ್ಮ ಕಾಂಗ್ರೆಸ್ ಉತ್ಸಾಹಿ ಒಂದು ಯುವ ನಾಯಕರಾದಂಥ ರಘುಜಿ ಅವರು ಹಾಗೂ ಇಲ್ಲಿರ್ತಕ್ಕಂಥ ಶೇಖರ್ ಅವರು ಹಾಗೂ ನಮ್ಮ ಲೇಬರ್ ಸೆಲ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸೆಲ್ನ ಪ್ರ ಪದಾಧಿಕಾರಿಗಳು, ಬುದ್ಧಿಜೀವಿಗಳು ಎಲ್ಲರೂ ಇವತ್ತು ಏನು ಆಚರಿಸಿದ್ದಾರೆ, ಅವ್ರಿಗೆಲ್ಲ ಅಭಿನಂದನೆಗಳು. ಅತಿ ಹೆಚ್ಚಿನ ಸಂಖ್ಯೆಯಿಂದ ನಾ ನಮ್ಮೆಲ್ಲರ ಪರಿಶ್ರಮದಿಂದ, ನಮ್ಮೆಲ್ಲರ ಬೆಂಬಲದಿಂದ ರಾಮೋಜಿ ಗೌಡರು ಇವತ್ತೇನೋ ಗೆದ್ದಿದ್ದಾರೆ. ಅವರ ಉತ್ತಮ ಸೇವೆ ನಮ್ಮ ಪಕ್ಷದ ಮುಖೇನ ರಾಜ್ಯದ ಜನರಿಗೆ ಸಲ್ಲಿ ಅಂತ ನಾನು ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಜೈ ಜೈ ಕರ್ನಾಟಕ.
ಸೊ ಈ ದಿನ ನನ್ನ ಆತ್ಮೀಯರು ಹಾಗೂ ಪೂಜ್ಯರಾದಂಥ ಕೆ ಟಿ ರಾಜು ಅಣ್ಣವರ ಹುಟ್ಟುಹಬ್ಬವನ್ನು ಸರಳವಾಗಿ ಈ ಒಂದು ನಮ್ಮ ನಾಗರಬಾವಿ ಬೈಟು ಕಾಫಿ ಏನು ಗೆಳೆಯರ ಬಳಗ ಅಂತಿದೆ, ಇಲ್ಲಿ ಆಚರಿಸ್ತಾ ಇದ್ದಾರೆ.
Thank you. ಅಣ್ಣ ತಿಂಡಿ.
ಸೊ ಇವತ್ತು ನಾವು ನೋಡೋದಾದರೆ ಬೆಳಗ್ಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ರೀತಿಯ ಈ ಭಾಗದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಹಿತೈಷಿಗಳು, ಸೊ ಎಲ್ಲರೂ ಬಂದು ಸೇರಿ ಇವತ್ತು ನಾವೆಲ್ಲ ವಿಶ್ ಮಾಡ್ತಾ ಇದ್ದೇವೆ. ಸೊ ಭಗವಂತ ಈ ಸಂದರ್ಭದಲ್ಲಿ ಅವರಿಗೆ ಆಯಸ್ಸು, ಆರೋಗ್ಯ ಹಾಗೂ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಅವರ ಒಂದು ರಾಜಕೀಯ ಭವಿಷ್ಯ ಏನಿದೆ ಅದು ಉಜ್ವಲ ಅಂತೇಳಿ ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಅವರೊಬ್ಬ ಸರಳ ವ್ಯಕ್ತಿ. ಇಬ್ಬರೂ ದಂಪತಿಗಳು ವೃತ್ತಿಯಲ್ಲಿ ಡಾಕ್ಟರ್ಸು, ಬತ್ತು ಬಟ್ ನಮ್ಗೆ ಇಲ್ಲೆಲ್ಲ ನೋಡಿದ್ರೆ ಡಾಕ್ಟರ್ಸ್ ಅಂತ ಕಾಣಲ್ಲ. ಒಬ್ಬ ಸಮಾಜ ಸೇವಕರಾಗಿ ಎಲ್ಲರಲ್ಲಿ ಅವರು ಒಬ್ಬರಾಗಿ ಸೊ ನಮ್ಮಲ್ಲಿ ಬೆರೀತಕ್ಕಂಥ ವ್ಯಕ್ತಿತ್ವ ಅವರಲ್ಲಿದೆ. ಸೊ ನಿಜವಾಗ್ಲೂ ಇದು ನಮಗೆ ಖುಷಿ ಕೊಡ್ತದೆ. ಸೊ ತುಂಬ ನಮಗೆ ಒಂದು ಇಷ್ಟ ಏನು ಅಂತಂದರೆ ಅವರೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಸಂಘಟನೆ ಮಾಡೋದರಲ್ಲಿ ತುಂಬ ಚಾಣಾಕ್ಷರು. ಅವ್ರ ಮಾರ್ಗದರ್ಶನ ನಮಗೆ ಮುಂದಿನ ದಿನಗಳಲ್ಲಿ ಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಎಲ್ಲ ಬಂದಿದ್ದೀರಾ?
ನಮ್ಮ ಡಾಕ್ಟರ್ ರಾಜು ಅತ್ಯಂತ ಕ್ರಿಯಾಶೀಲ ನಾಯಕ, ಕಾಂಗ್ರೆಸ್ನ ಹಿರಿಯ ನಾಯಕರು. ಅವ್ರ ಹುಟ್ಟುಹಬ್ಬವನ್ನು ನಮ್ಮ ಬೈಟು ಕಾಪಿ ಬಳಗ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದೀವಿ. ನಮ್ಮಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಜನ ಸಮಾನ ಮನಸ್ಕರ ಒಂದು ಗೆಳೆಯ ಟೀಮ್ ಇದೆ. ಅವ್ರದ್ದು ಯಾರದೇ ಬರ್ತಡೇ ಆದರೂ ಕೂಡ ಭಾಳ ಸಂಭ್ರಮದಿಂದ ನಮ್ಮದೇ ಬರ್ತಡೇ ಟೈಪು ಆಚರಣೆ ಮಾಡ್ತಕ್ಕಂಥ ಪ್ರಾರಂಭ ಇಲ್ಲಿ ಮ ಇದೆ. ಹಾಗಾಗಿ ಅವ್ರಿಗೆ ಆ ತುಂಬು ಹೃದಯದ ಹುಟ್ಟುಹಬ್ಬದ ಹಾರೈಸಿ ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಇವತ್ತು ರಾಜು ಅವ್ರ ಹುಟ್ಟುಹಬ್ಬ ಇದೆ, ತಾವೆಲ್ಲ ಬಂದಿಲ್ಲ ಆಚರಿಸ್ತಾ ಇದ್ದೀರಾ. ಹಲವಾರು ಜನಗಳು ಬಂದು ಅವ್ರಿಗೆ ವಿಶ್ ಮಾಡ್ತಾ ಇದ್ದಾರೆ, ಏನು ಹೇಳಕ್ ಬಯಸ್ತೀರಾ?
ಹುಟ್ಟುಹಬ್ಬ ಬೇರೆ ವಿಶೇಷ ಮಾಡ್ಬೇಕಪ್ಪ ಇನ್ಮೇಲೆ ನಾವು.
ನಮ್ಮ ರಾಜು ಅವರ ಐವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುರ, ಆರೋಗ್ಯ, ಐಶ್ವರ್ಯ ಹಾಗೂ ರಾಜಕೀಯದಲ್ಲಿ ಉನ್ನತ ಸ್ಥಾನ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಜೊತೆಗೆ ಅವರು ನಮ್ಮ ಬಳ ಸಕ್ರಿಯ ಕಾರ್ಯಕರ್ತರು. ಅವರು ಏನೇ ಈ ಬೈಟು ಕಾಫಿನಲ್ಲಿ ನಮ್ಮ ಸ್ನೇಹಿತರ ಜೊತೆಲಿ ನಡೀತಾ ಇದ್ರು ಅವ್ರದ್ದೊಂದು ಪಾರ್ಟಿಸಿಪೇಟ್ ಇದ್ದೇ ಇರುತ್ತೆ. ಜೊತೆಗೆ ಇಲ್ಲಿ ನಾವು ಗೆಳೆಯರ ಬಳಗ ಅಂತ ಮಾಡಿಕೊಂಡು ಆ ಬಳಗದಲ್ಲಿ ಆ- ಆ- ಆ ಬಳಗದಲ್ಲಿ ಆ, ಒಳ್ಳೆ ಕೆಲಸಗಳನ್ನು ಮತ್ತು ಜೊತೆಗೆ ನಗೆ ಹಬ್ಬ ಅಂದರೆ ಬೆಳಗ್ಗೆ ಏಳರಿಂದ ಏಳುವರೆವರೆಗೂ ಎಲ್ಲರೂ ಸೇರ್ಕೊಂಡು ಒಂದು ನಗೆ ಕೂಟ ಮಾಡಿ ನಾವೆಲ್ಲರೂ ಎಲ್ಲ ಮನಸ್ಸಿನ ಎಲ್ಲ ಸ ಹುದ್ದೆಯ ಅನುಭವಿಸಿರುವಂಥ ಎಲ್ಲ ರೀತಿಯ ಜನ ಇಲ್ಲಿ ಬರ್ತೀವಿ. ಬೇರೆ ಏನೇ ಇದ್ದರೂ ಇಲ್ಲೆಲ್ಲರೂ ಒಂದೇ ಮನಸ್ಸಲ್ಲಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಭಾಳ ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ರಾಜು ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಆರ್ಥಿಕ ಶುಭಾಶಯಗಳು.
ತಾವು ಸೀನಿಯರ್ ಸಿಟಿಸನ್ ಬಂದಿದ್ದೀರಾ, ನೀವು ಏನು ಹೇಳಕ್ ಬಯಸ್ತೀರಾ ಸರ್?
ರಾಜ್ ಅವ್ರಿಗೆ ದೀರ್ಘಕಾಲವಾಗಿ ಐಶ್ವರ್ಯ, ಆರೋಗ್ಯ, ಸಫಲತೆ ಅಂತೂ ಇರಬೇಕು. ನಮಗೆಲ್ಲರಿಗೂ ಅವರ ಆರೋಗ್ಯ ನೋಡಿಕೊಂಡು ಎಲ್ರಿಗೂ ಇದು ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಈ ಬೈಟು ಕಾಫಿ ಸ್ನೇಹಿತರ ಬಳಗದಲ್ಲಿ ಭಾಳ ಭಾಳ ಇನ್ನೂ ಉದ್ಯೋಗ ಮೇಲ್ಗಡೆ ಹೋಗ್ಬೇಕಂದ್ರೆ ನಾವು ಪ್ರಾರ್ಥನೆ ಮಾಡ್ತೀವಿ ದೇವರಲ್ಲಿ.
Thank you, thank.